Ninadena ಇಂದಿನ ಸಂಚಿಕೆಯಲ್ಲಿ ರಾತ್ರಿ ಹೊತ್ತಿಗೆ ವಿಕ್ರಮ್ ಅವರು ಬರ್ತಾರೆ. ವೇದ ಇರೋ ರೂಮಿಗೆ ಬಂದು ವಿಕ್ ವಿಕ್ರಮ್ ವೇದನ ನೋಡಿ ಹೇಳ್ತಾರೆ, ಬೆಚ್ಚನೆ ಗೂಡಲ್ಲಿದ್ದೀಯಲ್ಲೇ ನೀನು, ಈ ಥರ ಬಂಗಾರದ ಪಂಜರದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ನಿನಗೆ ಹೇಗಾದರೂ ಮಾಡಿ ನಾನು ನೆನಪು ಬರ್ಸೋ ರೀತಿ ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೂ ನೀ ಮೊನ್ನೆ ಹೇಳಿದ್ಯಲ್ಲ, ನೀ ಯಾರು ಅಂತ ಕೇಳಿದ್ದಕ್ಕೆ ನನಗೆ ಬಹಳ ದುಃಖ ಆಯಿತು, ಆ ಟೆನ್ಷನ್ನಿಂದ ಹೊರಗೆ ಬರೋದೇ ಬಹಳ ಕಷ್ಟ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಈ ಥರ ಹುಚ್ಚ ಪ್ರೀತಮ್, ಈ ಹುಚ್ಚಿನ ಹತ್ರ ಸಿಕ್ಕಾಕೊಂಡು ಬಿಟ್ಟಿದೆಯಲ್ಲ ನೀನು ಅಂತ ಹೇಳ್ತಾ ಇರ್ತಾರೆ. ಕಡೆಗೆ ಹೇಳಿ ಹೇಗಾದರೂ ನೆನಪು ಬರೋ ರೀತಿ ಮಾಡ್ತೇನೆ ಅಂತ ಹೇಳಿ ಅವರು ಕೈಯಿಂದ ತಟ್ಟಿ ವಿಕ್ರಮ್ ಅವರು ಹೊರಗಡೆ ಹೋಗ್ತಾರೆ. ಅಲ್ಲಿ ಬಾಗಿಲು ಹಾಕಿ ಹೊರಗಡೆ ಹೋಗಿ ಕೂತ್ಕೊಳ್ತಾರೆ. ಇಲ್ಲಿ ವೇದ ಅವರ ತಂದೆಯವರ ಮನೆಯಲ್ಲಿ ಅಜ್ಜಿ ಬಹಳ ದುಃಖ ಆಗಿರುತ್ತೆ, ಸಿಟ್ಟು ಬಂದಿರುತ್ತೆ. ಅವನನ್ನು ಮನೆ ಮಗನ ಥರ ನೋಡ್ಕೊಂಡ್ವಿ ನಾವು, ಈ ಥರ ಮಾಡಿದ್ನಲ್ಲ, ಏ ಚೈತ್ರ ನಿನಗೂ ಗೊತ್ತಿಲ್ವೇನೆ ಆ ಥರ ಆಗಿ ಮಾಡಿದ್ದು ಅವನು ಅಂತ ಹೇಳ್ತಾರೆ. ಇಲ್ಲ ನನಗೆ ಗೊತ್ತಿಲ್ಲ ಅಂತ ಚೈತ್ರ ಹೇಳ್ತಾರೆ. ಚಾಪೆ ಸುತ್ಕೊಂಡು ಹೋಗಬೇಕು ಅವನು ಅಂತ ಅಜ್ಜಿ ಹೇಳಿದಾಗ ಕಿವಿ ಮುಚ್ಕೊತಾಳೆ ಚೈತ್ರ. ನೀ ಯಾಕೆ ಕಿವಿ ಮುಚ್ಕೊಳ್ತೀಯ ನೀನು ಅಂತ ಹೇಳ್ತಾರೆ. ಲೋಕಿ ಎಲ್ಲಿ ನಂದು ವಿಷಯ ಗೊತ್ತಾಗುತ್ತಂತ ಹೆದರ್ಕೊಂಡು ನೋಡ್ತಾ ಇರುತ್ತಾನೆ. ಆಮೇಲೆ ಇಲ್ಲಿ ವಿಷ್ಣು ಊಟ ಕೊಟ್ಟು ಬರ್ತಾನೆ. ವಿಜಯಮ್ಮ ಕೇಳ್ತಾರೆ, ಊಟ ಕೊಟ್ಟು ಬಂದೆ ಅಂತ. ಹಾಂ ಕೊಟ್ಟು ಬಂದೆ ಅಂತ ಹೇಳ್ತಾರೆ. ಯಾವಾಗ ಬರ್ತಾರೆ ಅಂತ ಕೇಳ್ತಾರೆ. ಯಾವಾಗ ಬರ್ತಾರೆ ಅಂತ ಹೇಗೆ ಕೇಳ್ತೇನೆ ನೀನು ಜಯ ಅಂತ ಜಯಮ್ಮನ ಯಜಮಾನರು ಜಯಾಗೆ ಹೇಳ್ತಾರೆ. ಅಷ್ಟೊತ್ತಿಗೆ ಅಜ್ಜಿ ಕಾಲ್ ಮಾಡ್ತಾರೆ, ಅಂದರೆ ವೇದ ಅವರ ಅಜ್ಜಿ ಕಾಲ್ ಮಾಡ್ತಾರೆ. ನೋಡು, ವಿಕ್ರಮ್ ಒಬ್ಬನಿಂದನೇ ಇದು ಸಾಧ್ಯ ಇಲ್ಲ, ಹಾಗಾಗಿ ನಾನು ಒಂದು ಉಪಾಯ ಮಾಡಿದ್ದೀನಿ ಅಂತ ಜಯಮ್ಮನಿಗೆ ಹೇಳ್ತಾರೆ. ಸರಿಯಾಗಿ ಕೇಳ್ಕೊ, ನಿಮಗೇನಾದರೂ ಉಪಾಯ ಹೊಳೆದ್ರೆ ನನಗೂ ಹೇಳು ಅಂತ ಹೇಳ್ತಾರೆ. ಕಡೆಗೆ ಬೆಳಗಿನ ಜಾವ ಆಗುತ್ತೆ. ವಿಕ್ರಮ್ ಎದ್ದು ಬಾಗಿಲು ತಟ್ಟುವುದಕ್ಕೆ ಹೋಗ್ತಾನೆ. ಅಲ್ಲಿ ಯಾರೂ ಇರೋದಿಲ್ಲ, ಕಾರು ಇರೋದಿಲ್ಲ. ಆವಾಗ ವಿಕ್ರಮ್ ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪ್ರೀತಮ್ ವೇದಾನ್ ಕರ್ಕೊಂಡು ದೇವಸ್ಥಾನಕ್ಕೆ ಬರ್ತಾನೆ. ದೇವಸ್ಥಾನಕ್ಕೆ ಸಡನ್ನಾಗಿ ಹೇಳಿರೋದಿಲ್ಲ ವೇದಾಗೆ, ಹೀಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ. ಸಡನ್ನಾಗಿ ಯಾಕೆ ಕರ್ಕೊಂಡು ಬಂದೆ ಪ್ರೀತಮ್ ಅಂತ ವೇದ ಅವರು ಕೇಳ್ತಾರೆ. ಆಗ ನಮಗೆ ದೊಡ್ಡ ಕಂಟಕ ಇದೆ ಅಂತೆ, ಆಕ್ಸಿಡೆಂಟ್ ಆಗಿದೆ ಅಲ್ಲ, ಹಾಗಾಗಿ ನಮಗೆ ದೊಡ್ಡ ಕಂಟಕ ಇದೆ, ನಿಮ್ಮಲ್ಲಿರೋ ಕುತ್ತಿಗೆಯಲ್ಲಿರೋ ತಾಳಿನ ತೆಗೆದು ಹುಂಡಿಗೆ ಹಾಕು, ನಾನು ಬೇರೆ ತಾಳಿನ ಕಟ್ತೀನಿ ಅಂತ ಹೇಳ್ತಾರೆ ಪ್ರೀತಮ್ ಅವರು. ಆಗ ನಾನು ಸತ್ರು ಈ ತಾಳಿನ ತೆಗೆಯೋದಿಲ್ಲ ಅಂತ ಅಲ್ಲಿಂದ ಓಡೋ ಬರ್ತಾರೆ. ಓಡಿ ಬಂದಾಗ ಅಲ್ಲಿ ವಿಕ್ರಮ್ ಅವರು ಸಿಗ್ತಾರೆ. ವಿಕ್ರಮ್ ಅವರು ಅಲ್ಲಿಗೆ ಬರೋ ಕಾರಣ ಅಲ್ಲಿ ಹೇಗೆ ಬಂದ ಅಂದರೆ, ವಿಕ್ರಮ್ ಅವರು ಮೊದಲಿಗೆ ಒಂದು ಚಿಪ್ಪನ್ನು ಕಾರಿಗೆ ಇಟ್ಟಿರ್ತಾರೆ. ಅದು ಎಲ್ಲೇ ಹೋದರೂ ಕಾರು ಟ್ರ್ಯಾಕ್ ಆಗ್ತಾ ಇರುತ್ತೆ. ಅದನ್ನು ನೋಡಿ ವಿಕ್ರಮ್ ಅವರು ಬಂದಿರ್ತಾರೆ. ನೀನು ಚಾಪೆ ಕೆಳಗಡೆ ಹೋದರೆ, ನಾನು ರಂಗೋಲಿ ಕೆಳಗಡೆ ಹೋದರೆ ಚಾಪೆ ಕೆಳಗಡೆ ಹೋಗ್ತೀನಿ ಅಂತ ಈ ಥರ ಹೇಳಿ ಅದನ್ನು ಚಿಪ್ಪನ್ನು ಇಟ್ಟಿರ್ತಾರೆ. ಬರ್ತಾರೆ. ಬಂದಾಗ ವೇದ ಹೇಳ್ತಾರೆ, ನೋಡು ಅವ್ರಿಗೆ ಹೇಳು ಈ ತಾಳಿನ ತೆಗೆದು ಬೇರೆ ಕಟ್ತಾರೆ ಅಂತ ಹೇಳಿ ಹೇಳ್ರಿ ವಿಕ್ರಮ್, ನೀವು ಹೇಳಿ ಅಂತ ವಿಕ್ರಮ್ಗೆ ವೇದ ಅವರು ಹೇಳ್ತಾ ಇರ್ತಾರೆ. ನೀವು ಅಲ್ಲಿ ಕಾರಿಯಲ್ಲಿ ಹೋಗಿ ಕೂತ್ಕೊಂಡು ರೆಸ್ಟ್ ಮಾಡಿ, ನಾ ಹೇಳಿ ಬರ್ತೀನಿ ಅಂತ ವಿಕ್ರಮ್ ಅವರು ಹೇಳ್ತಾರೆ. ವೇದ ಲಿಸನ್ ಅಂತ ಪ್ರೀತಮ್ ಹೇಳ್ತಾರೆ. ವೇದ ಅವರು ಹೋಗ್ತಾರೆ ಕಾರ್ ಹತ್ರ.
ಏಯ್ ಏನು ನನ್ನ ನನ್ನ ಹೆಂಡತಿಗೆ ತಾಳಿ ಕಟ್ತೀಯ ಅಂತ ಹೋಗಿ ಕುತ್ತಿಗೆ ಪಟ್ಟಿ ಹಿಡ್ಕೊಳ್ತಾರೆ. ಏಯ್ ಸುಮ್ಮನಿರಲೇ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಆಗ ವಿಕ್ರಮ್ ಅವರು ಹೇಳ್ತಾರೆ, ನೋಡು ಇದನ್ನು ನೀ ಮಾಡ್ತಾ ಇದೆಯಲ್ಲ ಈ ಕೆಲಸ ನಾ ಬದುಕಿರೋವರೆಗೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆಗ ಪ್ರೀತಮ್ ವಿಕ್ರಮ್ಗೆ ಹಾಂ ಸರಿ ಸತ್ತೋಗು ನೀನು ಅಂತ ಹೇಳು. ವೇದ ಇದ್ದಾಳೆ ಅಂತ ಇದೆಯಾ ನೀನು, ಇಲ್ಲ ಅಂದರೆ ಇಷ್ಟೊತ್ತಿಗೆ ನಿನ್ನ ಹಣ್ಣುಗಾಯಿ ನೀರುಗಾಯಿ ಮಾಡಿಬಿಡ್ತಿದ್ದೆ ದೇವಸ್ಥಾನದಲ್ಲಿ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಇಷ್ಟು ದಿನ ನೀನು ಮದುವೆ ಆಗಿದೆಯಲ್ಲ ವೇದನ ಅಂತ ಪ್ರೀತಮ್ ಹೇಳ್ತಾರೆ. ಪ್ರೀತಮ್ ಈ ಮಾತನ್ನು ಹೇಳ್ತಾರೆ, ಈಗ ಇಷ್ಟು ದಿನ ನೀ ಮದುವೆ ಆಗಿದೆಯಲ್ಲ ಈಗ ನನಗೆ ಬಿಟ್ಟುಕೊಡು ಅಂತ ಹೇಳ್ತಾರೆ. ವಿಕ್ರಮ್ ಅವರು ಸಿಟ್ಟು ಬಂದು ಹಾಗೆ ಗುದ್ಲಿಕ್ಕಂತ ಬರ್ತಾರೆ ಮಣಕೈ ತಗೊಂಡು. ಆಗ ಅವರು ವೇದನ ನೋಡ್ತಾರೆ, ಮೇಲ್ಗಡೆ ನಿಂತ್ಕೊಂಡು ವೇದ ನೋಡ್ತಾ ಇರ್ತಾಳೆ. ಇದು ನಿನ್ನಿಂದ ಸಾಧ್ಯ ಇಲ್ಲ ಬಿಡು, ಏನು ಸ್ಕೆಚ್ ಹಾಕ್ತಾ ಇದೆಯಾ, ವೇದಾಗೆಲ್ಲ ನಿಜ ಹೇಳಬೇಕು ಅಂತ ಹೇಳಿದ ನಂತರ ಏನಾಗುತ್ತೆ ಪರಿಣಾಮ ಅಂತ ಸ್ವಲ್ಪ ತಿಳ್ಕೊಂಡಿದ್ಯಾ ನೀನು ಅಂತ ಪ್ರೀತಮ್ ಅವ್ರಿಗೆ ವಿಕ್ರಮು ಹೇಳ್ತಾ ಇರ್ತಾರೆ. ಪ್ರೀತಮ್ ಅವರು ವಿಕ್ರಮ್ಗೆ ನಿಜ ಹೇಳಿದ್ರೆ ಏನು ಪರಿಣಾಮ ಬೀರುತ್ತೆ ಅಂತ.